ಬದುಕು ಬೆಳಕು ಸೇವಾ ಸಮಿತಿ, ಮಂಡ್ಯ ಅಮೃತ ಅಲಯನ್ಸ್ ಸಂಸ್ಥೆ, ಐಕ್ಯ ಮೈಸೂರು ಅಲಯನ್ಸ್ ಜಿಲ್ಲೆ 255, ನಿವೃತ್ತ ಶಿಕ್ಷಕ ಕೆ ಮಾಹಿಗಶೆಟ್ಟಿ ಸೇವಾ ಸಮಿತಿ, ಅನಿಕೇತನ ಸ್ಕೂಲ್ ಆಫ್ ಎಜುಕೇಷನ್ ಕಾಲೇಜು ಹಾಗೂ ಪ್ರೌಢಶಾಲೆ ವತಿಯಿಂದ ತಾಲ್ಲೂಕಿನ ಅನಿಕೇತನ ಶಾಲಾ ಆವರಣದಲ್ಲಿ ಕೆವಿ ಶಂಕರಗೌಡ ಅವರ 110ನೇ ಜಯಂತಿ ಆಚರಿಸಲಾಯಿತು. ಕೆವಿ ಶಂಕರಗೌಡರ ಜೀವನ ಚರಿತ್ರೆ ಪ್ರಬಂಧ ಸ್ಪರ್ಧೆಯಲ್ಲಿ ವಿಜೇತರಾದಂತಹ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಅಭಿನಂದನಾ ಸಮಾರಂಭ ಹಾಗೂ ಕೆವಿ ಶಂಕರಗೌಡರ ಆದರ್ಶ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮವನ್ನು ಬದುಕು ಬೆಳಕು ಸೇವಾ ಸಮಿತಿ ಅಧ್ಯಕ್ಷ ಎಚ್ಆರ್ ಅರವಿಂದ್ ಅವರು ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಕೆವಿ ಶಂಕರಗೌಡ ಅವರ ಮಾರ್ಗದರ್ಶನ ಮತ್ತು ಅವರ ಹಾಕಿಕೊಟ್ಟ ದಾರಿಯಲ್ಲಿ ಪ್ರತಿಯೊಬ್ಬ ಅಧಿಕಾರಿಯೂ ನಡೆದು ಬಿಟ್ಟರೆ ನಮ್ಮ ದೇಶ ರಾಮರಾಜ್ಯವಾಗುತ್ತದೆ. ಪ್ರಾಮಾಣಿಕ ಮತ್ತು ನಿಸ್ವಾರ್ಥವಾಗಿ ಸೇವೆ ಮಾಡುವ ಮನೋಭಾವ ಬರಬೇಕು ಎಂದರು.
ದೇಶದಲ್ಲಿ ಒಂದು ವರ್ಷ ಪ್ರಾಮಾಣಿಕವಾಗಿ ದುಡಿದುಬಿಟ್ರೆ, ಅಧಿಕಾರಿಗಳು, ಸರ್ಕಾರಿ ಅಧಿಕಾರಿಗಳು ಒಂದು ವರ್ಷ ಪ್ರಾಮಾಣಿಕವಾಗಿ ದುಡಿದುಬಿಟ್ರೆ, ಅರ್ಥ ಆಯ್ತಾ ಹೇಳ್ತಾ ಇರೋದು? ಶಂಕರೇಗೌಡ ಆದರ್ಶ ರೀತಿಯಲ್ಲಿ, ಶಂಕರೇಗೌಡರು ನಡೆದಂಥ ದಾರಿಯಲ್ಲಿ ಕನಿಷ್ಠ ಒಂದೇ ಒಂದು ವರ್ಷ ದೇಶದ ಪ್ರತಿಯೊಬ್ಬ ರಾಜಕಾರಣಿ, ಪ್ರತಿಯೊಬ್ಬ ಅಧಿಕಾರಿ ಪ್ರಾಮಾಣಿಕ ನಿಸ್ವಾರ್ಥ ಸೇವೆ ಏನಾದರೂ ಮಾಡಿಬಿಟ್ರೆ ನಮ್ಮ ಭಾರತ ದೇಶ 10 ವರ್ಷ ಮುಂದಕ್ಕೆ ಹೋಗ್ತದೆ ಅಂದ್ರೆ ತಪ್ಪಾಗ್ತದೆ. ಅಂತ ಒಂದು ಆದರ್ಶ ಗುಣಗಳನ್ನ ವಿದ್ಯಾರ್ಥಿಗಳು ಎಷ್ಟೋ ಜನ ಇದ್ದಾರೆ, ಸರ್ಕಾರಿ ಅಧಿಕಾರಿಗೆ ಹೋಗ್ತಾರೆ, ರಾಜಕಾರಣಕ್ಕೆ ಬರ್ತಾರೆ, ಹಲವಾರು ಕ್ಷೇತ್ರಗಳನ್ನು ಗುರುತಿಸ್ಕೋತಾರೆ ಭವಿಷ್ಯದಲ್ಲಿ. ಆ ಗುರುತಿಸ್ಕೊಂಡಾಗ ಆದರ್ಶ ಮಾರ್ಗಗಳನ್ನ, ಆದರ್ಶ ದಾರಿಯನ್ನ ಹುಡುಕಿದ್ರೆ, ಹುಡ್ಕೊಂಡು ಹೋದ್ರೆ ಸಮಾಜ ನಿಮ್ಮನ್ನು ಗುರುತಿಸುತ್ತೆ, ಗೌರವಿಸುತ್ತೆ. ಈ ಸದುದ್ದೇಶ ಇಟ್ಕೊಂಡು ನಾವು ಶಂಕರೇಗೌಡರ ಕಾರ್ಯಕ್ರಮವನ್ನು ಕನಿಷ್ಠ 7-8 ವರ್ಷದಿಂದ ನಿರಂತರವಾಗಿ ನಮ್ಮ ಸಂಸ್ಥೆಯಲ್ಲಿ ಮಾಡ್ತಾ ಇದ್ದೀವಿ. ಹಾಗೆ ಹೇಳಿದಾಗೆ ನಮ್ಮ ಉದ್ದೇಶ ಇಷ್ಟೇ, ಸಮಾಜವನ್ನು ಸಾಧ್ಯವಾದಷ್ಟು ಸ್ವಾಸ್ಥ್ಯದ ಕಡೆಗೆ ತೆಗೆದುಕೊಳ್ಳುವುದು. ಅದಕ್ಕೆ ಯುವ ಪೀಳಿಗೆ ನೀವುಗಳು ಕಾರಣೀಭೂತರಾಗಬೇಕು. ಯಾರ್ಯಾರು ಸೈಂಟಿಸ್ಟ್ಗಳಾಗ್ತಾರೋ, ಯಾರ್ಯಾರು ಡಾಕ್ಟರ್ ಆಗ್ತಾರೋ, ಯಾರ್ಯಾರು ಇಂಜಿನಿಯರ್ ಆಗ್ತಾರೋ, ಯಾರು ಸರ್ಕಾರಿ ಅಧಿಕಾರಿಗಳಾಗ್ತಾರೋ, ನನಗೆ ಸ್ವಂತ ಅನ್ನೋದಂತೆ ಸಮಾಜಕ್ಕೋಸ್ಕರ ನಾವು ಬದುಕ್ತೀವಿ ಅಂತ. ಯಾಕಂದ್ರೆ ನಮಗೂ ಅನ್ನೋದು ಇಂಪಾರ್ಟೆಂಟೆ, ನಮ್ಮೊಟ್ಟಿಗೆ ಸಮಾಜ ಸ್ವಾಸ್ಥ್ಯವನ್ನು ಕಾಪಾಡ್ಕೋಬೇಕು ಅನ್ನೋ ಮನಸ್ಥಿತಿಯಲ್ಲಿ ಹೊರಟ್ರೆ ಖಂಡಿತ ಸಮಾಜ ಚಂದ ಇರೋದು ಅಂತ ಹೇಳ್ತಾ.
ಕಾರ್ಯಕ್ರಮದಲ್ಲಿ ಅನಿಕೇತನ್ ಸ್ಕೂಲ್ ಆಫ್ ಎಜುಕೇಷನ್ ಪ್ರಾಂಶುಪಾಲ ಡಾಕ್ಟರ್ ರಾಮಲಿಂಗಯ್ಯ, ಅಮೃತ ಅಲಿಯನ್ಸ್ ಸಂಸ್ಥೆ ಅಧ್ಯಕ್ಷ ಎಂ ಲೋಕೇಶ್, ಐಕ್ಯ ಮೈಸೂರು ಅಲಿಯನ್ಸ್ ಅಧ್ಯಕ್ಷೆ ಎಂ ಸರಸ್ವತಿ, ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯ ಸಮಿತಿ ಸದಸ್ಯ ಎಂಎಸ್ ಚಿದಂಬರ್, ಅನನ್ಯ ಹಾರ್ಟ್ ಸಂಸ್ಥೆಯ ಅಧ್ಯಕ್ಷೆ ಬಿಎಸ್ ಅನುಪಮಾ ಹಾಗೂ ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.